ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಪ್ರತಿಯೊಂದು ಇಂಟರ್ವ್ಯೂಗಳು ಏನಾದ್ರೂ ಈಗ ನೀವು ಮಾತಾಡ್ತಾ ಇರುವಾಗ ಅದ್ರಲ್ಲಿ
ಬಾರೋ ಅಪರೂಪದ ಮುಳ್ಳಂದಿ.
ಹೆಚ್ಚು ಟ್ರೋಲ್ ಮಾಡೋರೇ ಜಾಸ್ತಿ. ಈ ರೀತಿ ಹೇಳಿದಾರೆ, ಆ ರೀತಿ ಹೇಳಿದಾರೆ ಅಂತ ಹೇಳಿ ನೀವು ಆಲ್ರೆಡಿ ಟ್ರೋಲ್ ಪೇಜ್ಗಳನ್ನ ನೋಡಿರ್ತೀರಿ. ಯಾವತ್ತಾದ್ರೂ ನಾನು ಮಾತಾಡ್ಲೇಬಾರ್ದು ಅಂತ ಡಿಸೈಡ್ ಮಾಡಿದ್ಯಾ ಈ ಈ ಇಂಥ ಟ್ರೋಲ್ಗಳನ್ನ ನೋಡಿ?
ಇದು ಇದು ಆಕ್ಚುಲಿ ಚೆನ್ನಾಗಿ
ನಿಮಗೆ ಹರ್ಟ್ ಆಗಿದ್ದು ಅಥವಾ ನೀವು ಬ್ರೇಕ್ ಡೌನ್ ಆಗಿದ್ದು ಅಂತ ಸಿಚುವೇಶನ್ಗಳೇನಾದ್ರು ಇದೆಯಾ ಅಂತ? Because ಯಾವುದೇ ಒಬ್ಬ ಮನುಷ್ಯ ಅಂದ್ರೂ ಪಾಸಿಟಿವ್ ಬಂದಾಗ ಎಷ್ಟು ಖುಷಿ ಆಗುತ್ತೋ, ನೆಗೆಟಿವ್ ಬಂದಾಗ ಅಷ್ಟೇ ಬೇಸರ ಕೂಡ ಆಗುತ್ತೆ ಮನುಷ್ಯ ಅಂತ ಹೇಳಿದಾಗ.
ಸನ್ಮಾನ ಮಾಡಿದಾಗ ಎಷ್ಟು ಖುಷಿ ಅನ್ಭೋಗಿಸ್ತೀವೋ, ಅವಮಾನ ಮಾಡಿದಾಗ ಅಷ್ಟೇ ಖುಷಿ ಅನ್ಭೋಗಿಸ್ಬೇಕು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಸನ್ಮಾನ ಮಾಡಿದಾಗ ಎಷ್ಟು ಖುಷಿ ಅನ್ಭೋಗಿಸ್ತೀವೋ, ಅವಮಾನ ಮಾಡಿದಾಗ ಅಷ್ಟೇ ಖುಷಿ ಅನ್ಭೋಗಿಸ್ಬೇಕು. ಅದನ್ನ ನಾನು ಯಾವಾಗಲೂ ಫಾಲೋ ಮಾಡ್ತಾ ಇರ್ತೀನಿ. ಹಾರ ಹಾಕ್ಸ್ಕೊಳಕ್ ಮಾತ್ರ ಗೊತ್ತು, ಹೊಡ್ಸ್ಕೊಳಕ್ ಗೊತ್ತಿಲ್ವಾ? ಹಂಗೆ ಎರಡರೂ ಒಳ್ಳೆ ರೀತಿ ಒಳ್ಳೆ ರೀತಿಯಲ್ಲೇ ತೊಗೊಂಡು ಹೋಗ್ತಾ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಹೊಸಬ ಆಗಿದ್ದಿದ್ರೆ ಇಂಡಸ್ಟ್ರಿಗೆ ಅದನ್ನು ನಾನು ನನಗೆ ಡೈಜೆಷನ್ ಮಾಡ್ಕೊಳಕ್ ಆಗ್ತಾ ಇರಲಿಲ್ಲ. ನಮ್ಮ ಅಪ್ಪನೂ ಇಂಡಸ್ಟ್ರಿಯಿಂದನೇ ಬಂದಿರೋದ್ರಿಂದ, ಅದೇ ಮನೆಯಿಂದ ನಾನು ಬಂದಿರೋದು, ಅದು ನನಗೆ ಹೊಸದು ಅನ್ಸಲ್ಲ. ಅವಮಾನಗಳು, ಕಾಂಟ್ರವರ್ಸೀಸು, ನಾವೇನೇ ಮಾತಾಡಿದ್ರು ಕಾಲು ಎಳೆಯೋದು, ಕಮೆಂಟ್ ಮಾಡೋದು, ನೆಗೆಟಿವ್ ಮಾಡೋದು, ಟ್ರೋಲ್ ಮಾಡೋದು, ರೋಸ್ಟ್ ಮಾಡೋದು ಇದ್ದಿದ್ದೆ ಅದು. ತಲೆ ಕೆಡ್ಸ್ಕೊಬಾರ್ದು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು.
ನಿಮಗೆ ಎಂಗೇಜ್ಮೆಂಟ್ ಜಾಸ್ತಿ ಸಿಗೋದು ಅದರಿಂದ.
ಅಲ್ಲ, ನಾನು ಹೇಳ್ತೀನಿ, ನನ್ನ ಪೇಜಲ್ಲಾದ್ರೂ ಓಡಿಸ್ತಾ ಇರ್ತೀನಿ. ನನ್ನ ಪೇಜಲ್ಲಿ ಒಂದು ಒನ್ ಮಿಲಿಯನ್ ನೋಡಿದ್ರೆ ಇನ್ನೊಂದು ಪೇಜಲ್ಲಿ ಇನ್ನೊಂದು ಮಿಲಿಯನ್ ನೋಡಿರುತ್ತೆ. ಓ ಇಪ್ಪತ್ತು ಲಕ್ಷ ಜನ, ಸರಿ, ಗುಡ್, ನೈಸ್, ಖುಷಿ ಅಂತ ಅನ್ಸುತ್ತೆ.
Hey, y'all, come look at this.
ಎಷ್ಟೋ ಜನಕ್ಕೆ ನೋಡಿ, ಕ್ಯಾಶುವಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಇವಾಗ ನೀವೇ ಸಿನಿಮಾ ಪ್ರಮೋಷನ್ಸ್ಗೆ ಹೋಗ್ತೀರಾ, ಹೊಸಬ್ರದ್ದಾಗಿರುತ್ತೆ, ಹಳುಬ್ರದ್ದಾಗಿರುತ್ತೆ, ಸೀನಿಯರ್ಸ್ದು ಆಗಿರುತ್ತೆ. ಕಂಪೇರ್ ಮಾಡ್ಕೊಂಡು ಹೇಳ್ತಾ ಇಲ್ಲ, ಕ್ಯಾಶುವಲ್ ಆಗಿ ಹೇಳ್ತಿರೋದು. ದುಡ್ಡು ಕೊಟ್ಬಿಟ್ಟು ಕಮೆಂಟ್ಸ್ ಹಾಕ್ತಾರೆ, ಇಷ್ಟು ಲೈಕ್ಸ್ ಬರಲಿ ಅಂತ ದುಡ್ಡು ಕೊಟ್ಬಿಟ್ಟು ಲೈಕ್ಸ್ ಕೊಡಿಸ್ತಾರೆ, ದುಡ್ಡು ಕೊಟ್ಬಿಟ್ಟು ವ್ಯೂಸ್ ಮಾಡಿಸ್ತಾರೆ. ನಂದು ಏನೂ ಬೇಡ, ಸುಮ್ಮನೆ ಇಲ್ಲಿ ಕೂತಿರೋ ಜಾಗದಲ್ಲಿ ಕೂತ್ಕೊಂಡು ಪೋಸ್ಟ್ ಮಾಡಿದ್ರೆ ಸಾಕು, ಮಿಲ್ಲೇ ನೋಡುತ್ತೆ ನನ್ನ ವೀಡಿಯೋ, ಸಾಕು, ಖುಷಿ ಇದೆಯಪ್ಪ, ಇನ್ನೇನಕ್ಕೆ ನಾನು ಬೇಜಾರು ಮಾಡ್ಕೊಬೇಕು? ರೀಚ್ ಆಗ್ತಾ ಇದೀನಿ ಅನ್ನೋ ಒಂದು ಖುಷಿ ಇದೆ. ನೆಗೆಟಿವ್ ಸೈಡೇ ನಾವು ಹುಡ್ಕೊಂಡು ಹೋಗ್ತಿದ್ರೆ ಪಾಸಿಟಿವ್ ಸೈಡ್ ಅನ್ನೋದು ಒಂದಿರುತ್ತೆ. ಕಾಮಾಲೆ ಕಣ್ಣಿಗೆ ಎಲ್ಲರೂ ಅಳ್ದಿನೇ ಅಂತ ಹೇಳಿದ್ರೆ, ನಾವು ಅಪ್ಪ ಹೇಳ್ತಾ ಇದ್ರು, ಕಾಮಾಲೆ ಕಣ್ಣಿಗೆ ಎಲ್ಲಾನು ಅಳ್ದಿನೇ ಅಂತ
ಈ ಕಣ್ಣಲ್ಲಿ
ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ. ಅದೇ ಥರ ಅವ್ರ ಮಗನೂ ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ಕಣ್ಣಿಗೆ ಎಲ್ಲಾನು ಅಳ್ದಿನೇ ಕಾಣ್ತಿದೆ ಅಂತ ಹೇಳಿದ್ರೆ ಖುಷಿನೇ, ತೊಂದರೆ ಇಲ್ಲ. ನೀವು ಮಾಡೋದು ನೀವು ಮಾಡ್ತೀರಿ, ನಾನು ಮಾಡೋದು ನಾನು ಮಾಡ್ತಾನೆ ಇರ್ತೀನಿ. ನನ್ನ ಬೆಳವಣಿಗೆ ನೀವು ನೋಡಿ ಆ ಖುಷಿ ಪಡಿ, ನಿಮ್ಮ ಕಮೆಂಟ್ಸ್ ನೋಡಿ ನಾನು ಖುಷಿ ಪಡ್ತಾ ಇರ್ತೀನಿ.
ಏನಂತೀಯ,
ಓಕೆ, ಯಾವ್ದಾದ್ರೂ ಒಂದು ಕಮೆಂಟ್ ನೋಡಿ ತುಂಬಾ ಬೇಜಾರಾಗಿದ್ದು ಅಥವಾ ಈ ರೀತಿನೂ ಮಾಡ್ತಾರಾ, ನನ್ಗೆ ಇಷ್ಟು ಹರ್ಟ್ ಆಗ್ತಾ ಇದೆ ಅಂತ ಅನ್ಸಿದ್ದು ಏನಾದ್ರು ಇದೆಯಾ ಅಂತ?
ಏಯ್, ಏನ್ ಅನ್ಕೊಂಡಿದ್ದೆ ನೀನು ನನ್ನ? ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ, ನನ್ನಂತ ಪರ್ಸನಾಲಿಟಿ ಇರೋ ಯಾವನಾದ್ರೂ ಒಬ್ಬ ಕೋತಿ ನನ್ನ ಮಗ ಇಲ್ಲಿದ್ದ ನಾ ತೋರಿಸ್ಬಿಡೆ. Twenty four carat gold.
ಆ ಥರನಾ?
ನಾನು ಕೆಟ್ಟದನ್ನ ಬೆಳ್ಸೋಕೆ ಇಷ್ಟಪಡಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋದೇ ಇಲ್ಲ.
ಏನೋ ಬ್ರದರ್ ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಓಕೆ, ಸೊ ಇನ್ನು ಬಿಗ್ ಬಾಸ್ ನಲ್ಲಿ ಎಲ್ಲರಿಗೂ ಗೊತ್ತಿತ್ತು, ನೀವೊಂದು ಡ್ರೋನ್ ಪ್ರತಾಪಿಗೆ ಅವರು ಬೈದು ಅದೊಂದು ದೊಡ್ಡ ಕಾಂಟ್ರವರ್ಸಿ ಆಗಿ ಪ್ರತಿಯೊಂದು ಇಂಟರ್ವ್ಯೂ ಅಲ್ಲೂ ಅದೇ ಕೇಳ್ತಿದ್ರು.
ಅಯ್ಯೋ, ಒಂದ್ ನಾನು ಒಂದು ವರ್ಷ ಆಯ್ತು, ಒಂದು ನಿಮಿಷ ರೀ. ನೀವುಗಳು ಇವಾಗ ಇಲ್ಲಿ ಬಂದು ಪ್ರಶ್ನೆ ಕೇಳಿದಾಗ ನಾನು ನಿಮ್ಗೆಲ್ಲ ಹೇಳೋದು ಒಂದನ್ನೇ, ಹಳೇದನ್ನ ಪದೇ ಪದೇ ಕೆದಕಿ ಮಾಡಿದಾಗ ಗಾಯನ ದೊಡ್ಡದೇ ಕಾಣಿಸುತ್ತೆ. ಅದೆಲ್ಲ ಬಿಟ್ಬಿಡಿ, ನಾವೆಲ್ಲ ಆಚೆ ಬಂದು ತುಂಬಾ ಚೆನ್ನಾಗಿದ್ದೀವಿ, ಎಲ್ಲರೂ ಮಾತಾಡಿಸ್ತೀವಿ, ಎಲ್ಲರೂ ಮಾತಾಡಿಸ್ತೀವಿ.
ಅದೇ ಅದೇ
ನಾನು ಹೇಳೋದು ಕೇಳಿ ಫಸ್ಟ್, ನಾನು ಹೇಳೋದು ಕೇಳಿ, ಎಲ್ಲ ಮಾತಾಡಿಸ್ತೀವಿ, ಚೆನ್ನಾಗೇ ಇದ್ದೀವಿ, ಇವೆಲ್ಲ ಬಿಟ್ಬಿಡಿ.
ಹಾ
ಹಳೇದನ್ನ ತಿರ್ಗಾ ಪದೇ ಪದೇ ಕೆದಕಿ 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 ತೋರಿಸ್ತಿದ್ರೆ ಜನಕ್ಕೆ ತಿರ್ಗಾ ಇವನೇನು ಗುರು ರಿಪೀಟೆಡ್ ಟೆಲಿಕಾಸ್ಟ್ ಮಾಡ್ತಾವನೆ ಅಂತ ಅನ್ಕೊಂತಾರೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಎಲ್ಲ ನಾವೆಲ್ಲ ಚೆನ್ನಾಗಿದ್ದೀವಿ, ಎಲ್ಲರೂ ನೋಡ್ತಿದ್ದಾರೆ ಸೋಷಿಯಲ್ ಮೀಡಿಯಾನಲ್ಲಿ ಯಾರ್ಯಾರು ಸಿಗ್ತಾ ಇದ್ದೀವಿ, ಭೇಟಿ ಮಾಡ್ತಿದ್ದೀವಿ ಅಂತ. ಅದೆಲ್ಲ ಬೇಡ. ಪ್ರತಾಪ್ ಅವರು ಅವ್ರ ಜಾಗದಲ್ಲಿ ಚೆನ್ನಾಗಿದ್ದಾರೆ, ರಕ್ಷಕು ರಕ್ಷಕ್ ಜಾಗದಲ್ಲಿ ಚೆನ್ನಾಗಿದ್ದಾನೆ.
ಓಕೆ, ಸೊ ನೀವಿಬ್ರು ಕಾಂಟ್ಯಾಕ್ಟ್ ಮಾಡಿದ್ರ, ಭೇಟಿ ಮಾಡಿದ್ರ, ಏನ್ ಏನ್ ಕಾನ್ವರ್ಸೇಷನ್ ನಡೀತು ಅಂತ?
ಅವರೆಲ್ಲೂ ಸಿಗೋದೇ ಇಲ್ಲ, ಯಾರ ಕೈಗೂ ಸಿಗಲ್ಲ. ನಾನೆಲ್ಲ ಕಡೆ ಸಿಗ್ತಾ ಇರ್ತೀನಿ, ಅವ್ರು ಯಾರ ಕೈಗೂ ಸಿಗಲ್ಲ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.